ಹೊಳಲ್ಕೆರೆ ಪಟ್ಟಣದ ಸಿದ್ದರಾಮಪ್ಪ ಬಡಾವಣೆ ಹದಿಮೂರನೇ ವಾರ್ಡಿನ ಐದನೇ ಕ್ರಾಸ್ನಲ್ಲಿ ಮಾರ್ವಾಡಿ ದೇವಸ್ಥಾನದ ಎರಡು ಬೀದಿಯಲ್ಲಿ ವಿದ್ಯುತ್ ದೀಪದ ಕಂಬಗಳು ಒಂದು ಕಂಬ ರಸ್ತೆಗೆ ಅಡ್ಡಲಾಗಿ ಇದ್ದು, ಈ ರಸ್ತೆಯಲ್ಲಿ ಕುಡಿಯುವ ನೀರಿನ ಗಾಡಿಗಳು, ಸ್ವಚ್ಛತಾ ಗಾಡಿಗಳು ಬರ್ತಾ ಇಲ್ಲ. ಎರಡನೇ ಕಂಬ ಕಮಲಮ್ಮನ ಕಾಂಪೌಂಡ್ ಒಳಗೆ ಇದೇ ಗೋಡೆಗೆ ತಾಗಿದೆ. ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗ್ತಾ ಇದೆ. ಆದ್ದರಿಂದ ಅನಾಹುತಗಳಿಗೆ ಎಡೆ ಮಾಡಿಕೊಡುವ ಎರಡು ಕಂಬವನ್ನು ಬದಲಿಸಿ ರಸ್ತೆಯ ಪಕ್ಕಕ್ಕೆ ಆಗಬೇಕು. ಹಾಗೂ ಈ ವಾರ್ಡ್ನಲ್ಲಿ ಆರು ತಿಂಗಳಿನಿಂದ ಎರಡು ದಿನಕ್ಕೊಮ್ಮೆ ಕರೆಂಟ್ ಸಿಂಗಲ್ ಆಗ್ತಾ ಇದೆ. ಸಿಂಗಲ್ ಆದಾಗ ಮಿಕ್ಸರ್, ಟಿವಿಗಳು ಕೆಟ್ಟು ಹೋಗ್ತಾ ಇದೆ. ತಕ್ಷಣವೇ ಸಮಸ್ಯೆ ಬಗೆಹರಿಸಬೇಕು. ಇಲ್ಲದಿದ್ದಲ್ಲಿ ಕೆಇಬಿ ಇಲಾಖೆ ವಿರುದ್ಧ ಉಗ್ರ ಹೋರಾಟ ಮಾಡಲಾಗುತ್ತೆ ಅಂತ ಪಟ್ಟಣ ರೈತ ಸಂಘದ ಅಧ್ಯಕ್ಷ ರಂಗಸ್ವಾಮಿ ಬಿಎಸ್, ಪ್ರಧಾನ ಕಾರ್ಯದರ್ಶಿ ಅಜಯ್ ಕೆಎನ್, ಶಿಕ್ಷಕರು ಆದ ರೂಪ್ಲಾ ನಾಯ್ಕ, ರಂಗಣ್ಣ, ಮಂಜುನಾಥ ಹದಡಿ, ಶಿವು ಫಾಸ್ಟ್ ಫುಡ್, ಬಸಣ್ಣ, ದಿನೇಶ್ ಉಪಸ್ಥಿತರಿದ್ದರು.
ರೈತ ಸಂಘದಿಂದ ಟೌನ್ ಶಾಖೆ ಅಧ್ಯಕ್ಷ ಮಾತಾಡ್ತಿರೋದು. ಇಲ್ಲಿ ಏನು ಸಮಸ್ಯೆ ಅಂತಂದರೆ, ಶ್ರೀರಾಮಪ್ಪ ಬಡಾವಣೆ ಹದಿಮೂರನೇ ಐದನೇ ಕ್ರಾಸು ಹದಿಮೂರನೇ ವಾರ್ಡು. ಇಲ್ಲಿ ಪ್ರತಿ ಸರಿನೂ ಎಲ್ಲ ನಮ್ಮ ಮುನ್ಸಿಪಾಲ್ಟಿ, ನಮ್ಮ ಪಟ್ಟಣ ಪಂಚಾಯತ್ ಸವಲತ್ತು ಎಲ್ಲ ಬರುತ್ತೆ. ಒಂದು ನೀರಿನ ಟ್ಯಾಂಕರ್ ಆಗಿರ್ಬೋದು, ಒಂದು ಕಸದ ಟ್ಯಾಂಕರ್ ಟ್ಯಾಕ್ಟ್ರ ಟ್ಯಾಂಕರ್ಗಳಾಗಿರ್ಬೋದು, ರೋಡಿಂದ ಹಿಂಗೆ ಹೋಗ್ತಾ ಹೊರ್ತು ಈ ಹಂಪ್ಸ್ ಇರೋದ್ರಿಂದ ಹತ್ತೋದಿಲ್ಲ. ರೋಡಿಗೆ ಅಡ್ಡ ಕಂಬ ಇದೆ. ಈ ಕಂಬ ಇರೋದ್ರಿಂದ ಯಾವುದೇ ಒಂದು ಕಾರ್ಗಳಾಗಲಿ, ಒಂದು ವೆಹಿಕಲ್ಸ್ಗಳಾಗಲಿ ಮನೆಗಳ ಹತ್ರ ಹೋಗ್ತಿಲ್ಲ. ಸಾಕಷ್ಟು ಸರಿ ನಾವು ಮ- ಕ- ಇದಕ್ಕೆ ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ವಿ. ಅವ್ರ ಚೀಫ್ ಆಫೀಸರ್ ನಾವು ಹೇಳ್ತೀವಿ ಇಂಜಿನಿಯರ್ಗೆ ಅಂತ ಹೇಳಿದರು. ಇಂಜಿನಿಯರ್ಗೆ ಹೇಳಿದ್ವಿ, ಯಾರು ಇತ್ತ ಕಡೆ ಗಮನ ಹಾಕ್ತಿಲ್ಲ. ಹಾಗಾಗಿ ಪ್ರತಿ ಸರಿ ಅಲ್ಲಿ ಆ ನೀರಿಂದ ಆರಾನ್ ಮಾಡ್ತಿದ್ರು ಅಂದ್ರೆ ಹೆಣ್ಮಕ್ಳು ಗಂಟೆಗಟ್ಟಲೆ ಕಾಯ್ಬೇಕಾಗತ್ತೆ. ಅವ್ರು ಇನ್ನೊಂದು ರೋಡ್ನಾಗ ಇರ್ತಾರೆ. ಹೆಣ್ಮಕ್ಳು ಭಾಳ ತೊಂದರೆ ಆಗ್ತಿದೆ. ಕಸದ ಗಾಡಿ ಬರಬೇಕು ಅಂದ್ರೆ ಅಲ್ಲಿಂದಲೂ ಬರಬೇಕು, ಇಪ್ಪತ್ತು ಮೂವತ್ತು ಮನೆಯಿಂದ ಇಲ್ಲಿ ಬಂದು ಹಾಕ್ಬೇಕು. ನೀವು ಕೊಡ್ತಕ್ಕಂಥ ಸವಲತ್ತು ನಮ್ಮ ಮನೆ ತಲುಪ್ತಿಲ್ಲ. ಹಾಗಾಗಿ ಎಲ್ಲ ಸವಲತ್ತು ತಲುಪಬೇಕು ಅಂತಂದರೆ ಇಲ್ಲಿರ್ತಕ್ಕಂಥ ಕಂಬಗಳನ್ನ ರೋಡಿಗೆ ಹಾಕಿ, ಹಂಪ್ಸ್ ಇರೋಂಥ ರೋಡನ್ನ ರೆಡಿ ಮಾಡಿ ಎಲ್ಲ ಮನೆಗಳು ಸಂಪರ್ಕ ಕೊಡಬೇಕಾಗಿದೆ. ಹಾಗೆ ಈ ಹದಿಮೂರನೇ ವಾರ್ಡ್ನಾಗೆ ಕೆ ಇ ಬಿ ಆಫೀಸಿಂದ ಭಾಳ ಕಂಪ್ಲೇಂಟ್ ಇದೆ. ಇನ್ನೊಂದು ಕಂಬದ ಕಂಪ್ಲೇಂಟ್ ಇದೆ, ಅದು ಇದೆ. ಆಮೇಲೆ ಇಲ್ಲಿ ವಾರಕ್ಕೆ ಏನಿಲ್ಲ ಅಂದ್ರೆ ಕನಿಷ್ಠ ನಾಲ್ಕೈದು ಸರಿ ಸಿಂಗಲ್ ಆಗ್ತಿದ್ದಾವೆ. ಇಲ್ಲಿ ಸಿಂಗಲ್ ಆಗ್ತಿರೋದಕ್ಕೆ ಆಗ್ತಿರೋದ್ರಿಂದ ಯಾವ್ಯಾವ ಒಂದು ಫ್ರಿಜ್ ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ಲಕ್ಷಾಂತರ ರೂಪಾಯಿ ಬಂಡವಾಳ ಕೊಟ್ಟು ತಗೊಂಬಂದಿರ್ತೀವಿ. ಅವು ಸುಟ್ಟೋದ್ರೆ ಕೈ ಬೇರೆ ನಮಗೆ ಏನಾರ ಸ- ಸ- ಸಹಾಯಧನ ಅಂತೇಳಿ ಕೊಡ್ತಾರ? ಇಲ್ಲಿ ಎಷ್ಟು ಮನೆಗೆ ಸುಟ್ಟಿದ್ದಾವೆ, ಎಷ್ಟು ಮನೆ ಪ್ರಾಬ್ಲಮ್ ಇದ್ದಾವೆ ಅಂತೇಳಿ ಎಲ್ಲ ಕೌಂಟ್ ಮಾಡ್ಕೊಂತೀವಿ. ನಾಳೆ ಬಂದು ನಾವು ಅರ್ಜಿ ಕೊಟ್ಟು ಇಂಜಿನಿಯರ್ಗೆ ಹೇಳಿ ಬರ್ತೀವಿ. ಅದೇನು ನಮಗೆ ಆಗ್ ಆಗಿರ್ತಕ್ಕಂಥ ಲಾಸ ಕೆ ಇ ಬಿ ಆಫೀಸ್ ತುಂಬ ಕೊಡ್ಬೇಕಾಗತ್ತೆ. ಇಡೀ ಟೌನ್ನಾಗ ಆಗಲಿ, ನಮ್ಮ ದೇಶದಾಗ ಎಲ್ಲೂ ಸಿಂಗಲ್ ಆಗ್ತಾ ಇರ್ತೀವಿ ಆಗ್ತಾ ಆಗ್ಲಿಲ್ಲಿದ್ದು ಈ ವಾರ್ಡ್ನಲ್ಲಿ ಯಾಕೆ ಆಗ್ತಿದೆ ಆಗ್ಲಾಗ್ಲ? ಎಷ್ಟು ಸರಿ ಮೊನ್ನೆ ರಾತ್ರಿ ಬೇಸಿಗೆಯಲ್ಲಿ ಹುಡುಗರು ಉಪಯೋಗ ಇರ್ತಾರೆ, ಮನೆ ನಿದ್ದೆ ಮಾಡೋದಿಲ್ಲ. ಹನ್ನೆರಡು ಗಂಟೆ ಕರೆಂಟ್ ಹೋದವು ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆ ತನಕ ಆದ್ರೂ ಇವ್ರು ಕರೆಂಟ್ ಆಗ್ತಂಗಿದ್ರೆ ಇಲ್ಲಿ ಮನೆಗೆ ಮಕ್ಳು ಮರಿ ಗತಿ ಏನು? ಎಷ್ಟು ಹೇಳಿದ್ರೆ ಇಂಜಿನಿಯರ್ ಕಿವ್ಯಾಗ ಹಾಕ್ಯಂತಿಲ್ಲ. ನಾಳೆ ಅರ್ಜಿ ಕೊಡ್ತಿದ್ದೀವಿ. ಆದಷ್ಟು ಬೇಗ ಇದನ್ನ ಅನುಷ್ಠಾನಕ್ಕೆ ತಂದು ಇಲ್ಲಿ ಬರ್ರಿ ಈ ವಾರ್ಡ್ನಾಗಿರ್ತಕ್ಕಂಥ ಸಮಸ್ಯೆ ಬಗೆಹರಿಸ್ಬೇಕಾಗಿದೆ. ಹಾಗೆ ಇನ್ನೊಂದು ಕಂಪ್ಲೇಂಟ್ ಇದೆ ಕಂಬದ್ದು, ಅದನ್ನು ಕಳಿಸ್ತೀವಿ. ಅದನ್ನು ಕೆ ಇ ಬಿ ಆಫೀಸರ್ ಆದಷ್ಟು ಬೇಗ ಬಂದು ಇಲ್ಲಿ ಕಂಬದ ರೋಡ್ಗೆ ಹಾಕ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ಹೊಳಲ್ಕೆರೆ ಟೌನ್ ಶಾಖೆ ಅಧ್ಯಕ್ಷರು ಪಿ ಎಸ್ ರಂಗಸ್ವಾಮಿ, ರೈತ ಸಂಘ.
ಹೊಳಲ್ಕೆರೆ ಶ್ರೀರಾಮಪ್ಪ ಬಡಾವಣೆ ಹದಿಮೂರನೇ ವಾರ್ಡ್ ಇದು. ಇಲ್ಲಿ ಏನಿದೆ ಸಮಸ್ಯೆ ಇದೆ ಅಂತಂದ್ರೆ ನೋಡ್ರಿ, ಮೇಲೆ ಇರ್ತಕ್ಕಂಥ ಕರೆಂಟಿನ ಕಂಬ ಇರ್ಬೋದು, ಕಾಂಪೌಂಡ್ ಒಳಗೆ ಕರೆಂಟಿನ ಕಂಬ ಹಾಕಿದ್ದಾರೆ. ಅಲ್ಲಿ ಎಷ್ಟು ಬಿಲ್ಡಿಂಗ್ ಅಲ್ಲಿ ಕರೆಂಟ್ ಗ್ರೌಂಡ್ ಆಗ್ತಿದೆ, ಅರ್ಧ ಅಡಿ ಮು- ಮುಕ್ಕಾಲಡಿ ಜಾಗ ಇಲ್ಲ. ಯಾವ ಹುಡುಗರು ಕೂಡ ಹತ್ತಿ ಅನಾಹುತ ಆದ್ರೆ ನಾಳೆ ಜೀವ ಹೋದ್ಮೇಲೆ ಯಾರು ತಂದು ಕೊಡುತ್ತಾರೆ? ಈ ಕೆ ಬಿ ಆಫೀಸ್ನವ್ರು ಎಷ್ಟು ಹೇಳಿದ್ರು ಆ ಮನೆಗೆ ಮನೆ ಓನರ್ಗೆ ಹೇಳಿ ಕಳ್ಸಿದ್ರೆ ಬರ್ತೀನಿ ಬರ್ತೀನಿ ಅಂತ ಹೇಳಿ ಬರೀ ಸಬು ಬೇಗ ಕಳ್ಸಿದ್ದಾರೆ. ಈ ಕಂಬ ಆ ಕಂಬ ತೆಗೆದು ರೋಡಿಗೆ ಹಾಕ್ರಿ ಅಂತ ಎಷ್ಟು ಸರಿ ಹೇಳಿದ್ರೆ ಈ ಕಡೆ ಕಿವಿಗೆ ಆಗ್ತಿಲ್ಲ. ಹಂಗಾಗಿ ನಾವು ಏನು ನಾಳೆ ನಾಳೆ ಒಂದ್ ದಿವಸ ಟೈಮ್ ಕೊಡ್ತೀವಿ. ನಾವೇನು ನಾಳೆ ನಾಡ್ದು ಎರಡು ದಿವಸ ಟೈಮ್, ನೀವೇನೋ ಬಂದು ಕರ್- ಕ್ರಮ ಕೈ ತಗೊಂಡಿಲ್ಲ ಅಂದ್ರೆ ಕೆ ಬಿ ಆಫೀಸ್ ಮುತ್ತಿಗೆ ಹಾಕ್ತೀವಿ. ಇದೇ ವಾರ್ಡಿಂದಲೇ ಎಲ್ಲ ಸದಸ್ಯರುಗಳು ನಮ್ಮ ಹಂಗೆ ನಮ್ಮ ಏನು ಕರೆಂಟ್ ಸಿಂಗಲ್ ಆಗ್ತಿದಾವೆ, ಆ ಫ್ರಿಜ್ಗಳು ಆಗಿರ್ಬೋದು, ಫ್ಯಾನ್ಗಳು ಆಗಿರ್ಬೋದು, ಗ್ರೈಂಡರ್ ಆಗಿರ್ಬೋದು, ಮಿಕ್ಸರ್ ಆಗಿರ್ಬೋದು, ಏನೇ ಸುಟ್ಟಿದಾವೆ ಎಲ್ಲ ಪ್ರತಿಯೊಂದು ಗ್ರಾಹಕರಿಗೆ ಆಗಿರ್ತಕ್ಕಂಥ ಅನ್ಯಾಯನ ನೀವೇ ತುಂಬಿಕೊಡ್ಬೇಕು. ನಾವು ಈಗಿದ್ದ ಗ್ರಾಹಕರಾಗಿಲ್ಲ, ನೂರಾರು ವರ್ಷದಿಂದ ಗ್ರಾಹಕರಾಗಿದ್ದೀವಿ. ನಮಗೆ ನಷ್ಟ ಆಗಿರ್ತಕ್ಕಂಥದ್ದನ್ನ ಸರ್ಕಾರನೇ ತುಂಬಿಕೊಡ್ಬೇಕು. ಇಲ್ಲಿ ಯಾವ್ದಾರ ಜೀವಕ್ಕೆ ಕುತ್ತಾಗಕ್ಕಿಂತ ಮುಂಚೆ ಏನು ನೀವು ಇಂಜಿನಿಯರ್ಗಳು ಅದಿರಿ, ಬಂದು ರೋಡಿಗೆ ಕಂಬಗಳನ್ನ ಹಾಕಿ ಅಲ್ಲಿ ಏನು ತೊಂದರೆ ಆಗದಂಗೆ ಮುಂಜಾಗ್ರತೆ ಮಾಡ್ಕೆ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ತಿದೀವಿ. ನಾಳೆ ಏನಾರು ಯಾವ ಜೀವಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಕೆ ಬಿ ಆಫೀಸರ್ ವಾರಿಸ್ದಾರ ಆಗಿರ್ತಾರೆ, ಅದಕ್ಕೆ ಅವಕಾಶ ಕೊಡಬಾರ್ದು ಅಂತೇಳಿ ತಮ್ಮಲ್ಲಿ ಇಂಜಿನಿಯರ್ ಹತ್ರ ಮನವಿ ಮಾಡ್ತಿದೀವಿ. ಆದಷ್ಟು ಬೇಗ ನಾನು ಎರಡು ದಿವಸದಲ್ಲಿ ಕ್ರಮ ಕೈಗೊಂಡು ಈ ಸಮಸ್ಯೆನ ಬಗೆಹರಿಸಬೇಕು ಅಂತ ಮಾತಾಡ್ತಿದ್ದೀವಿ. ಹೊಳಲ್ಕೆರೆ ಟೌನ್ ಶಾಖೆ ಅಧ್ಯಕ್ಷ ಬಿ ಎಸ್ ರಂಗಸ್ವಾಮಿ.